ಹಾಯ್, ಎಲ್ರಿಗೂ ನಮಸ್ಕಾರ. ಏನಪ್ಪ ಅಂದರೆ ಇವತ್ತು ವಿಶೇಷತೆ ಏನಂದ್ರೆ, ನನ್ನ ಯೂಟ್ಯೂಬಲ್ಲಿ ನಾಲ್ಕು ಸಾವಿರ ಜನ ಸಬ್ಸ್ಕ್ರೈಬ್ ಮಾಡ್ಯಾರ. ಮೊದಲನೇದಾಗಿ ಅವರೆಲ್ರಿಗೂ ನಾನು ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ. ನೀವು ನಾನು ಕೊಡೋ ಕಂಟೆಂಟ್ ಮೂಲಕ ಸಬ್ಸ್ಕ್ರೈಬ್ ಮಾಡಿದಿರೋ ಅಥವಾ ನಿಮ್ಗೆ ನಾನು ಕಂಟೆಂಟ್ ಕಾಮಿಡಿಯಾಗಿ ಕಾಣುತ್ತೋ, ಒಟ್ಟು ಏನೇ ಇರಲಿ ನನ್ನ ಸಬ್ಸ್ಕ್ರೈಬ್ ಮಾಡಿ ನಂಗೆ ಸಪೋರ್ಟ್ ಮಾಡಿದ್ದು ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಾ ಇದೇ ಥರ ಮುಂದೆ ನಿಮ್ಮೆಲ್ರಿಗೂ ಇದೇ ಥರ ಕಾಮಿಡಿ ಮಾಡಿಕೊಂಡು ಒಟ್ಟು ನನ್ನ ವೀಡಿಯೋಸಿಂದ ನಿಮ್ಗೆ ಎಂಟರ್ಟೈನ್ಮೆಂಟ್ ಆಗೋ ಥರ ಮಾಡ್ಕೊಂಡು ಹೋಗ್ತೀನಿ. ನನಗೆ ನೀವು ಇದೇ ಥರ ಒಂದು ಬೆಂಬಲ ಇರಬೇಕು, ನಿಮ್ಮ ಒಂದು ಸಪೋರ್ಟ್ ನಂಗೆ ಬೇಕು. ಇನ್ನೂ ಹೆಚ್ಚಿನದಾಗಿ ನಾನು ಇದರಲ್ಲಿ ವಿಡಿಯೋ ಮಾಡೋ ಥರ ನೀವು ಪ್ರೋತ್ಸಾಹ ಕೊಡ್ಬೇಕಂತ ನಾನು ನಿಮ್ಮಲ್ಲಿ ವಿನಂತಿಸ್ತೀನಿ. ಇನ್ನೇನಪ್ಪ ಅಂದ್ರೆ, ಒಬ್ಬೊಬ್ಬ ಕೆಲವೊಬ್ರು ಕೇಳ್ತಿದ್ರೆ ಯೂಟ್ಯೂಬ್ನಾಗ ರೊಕ್ಕ ಬರ್ತಾ ನಿಮ್ಗೆ ಅಂತೇಳಿ. ನನಗೆ ಇನ್ನೂ ಮಾನಿಟೇಷನ್ ಓಪನ್ ಆಗಿಲ್ಲ. ಮಾನಿಟೇಷನ್ ಓಪನ್ ಆದಮೇಲೆ ನನಗೆ ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆಗುತ್ತೋ ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಐಡಿಯಾನೂ ಇಲ್ಲ. ಬಟ್ ನನ್ನ ವಿಡಿಯೋ ರನ್ನಿಂಗ್ ಆಗ್ತಿಲ್ಲ, ಶಾರ್ಟ್ಸಲ್ಲಿ ಓಡ್ತಾ ಇದೆ. ಬಟ್ಟು ಇದು ವಿಡಿಯೋ ವಿಡಿಯೋ ಇದರಲ್ಲಿ ವಿಡಿಯೋ ವ್ಯೂ ಆಗ್ತಿಲ್ಲ. ಆ ಕಾರಣದಿಂದ ಇದು ಹಿಂಗೆ ಸ್ಟಾಪ್ ಆಗೈತಿ. ಮುಂದಿನ ದಿನದಲ್ಲಿ ಆ ವಿಡಿಯೋ ಓಡಿದ್ದ ವಿಡಿಯೋ ಓಡಾದ್ಮೇಲೆ ನಾಲ್ಕು ಸಾವಿರ ತಾಸು ವ್ಯೂ ವ್ಯೂ ಆಗ್ಬೇಕಂತೆ. ಆ ಒಂದು ನಾಲ್ಕು ಸಾವಿರ ತಾಸು ಆದಮೇಲೆ ನನಗೆ ಮಾನಿಟೇಷನ್ ಓಪನ್ ಆಗುತ್ತೆ. ಅದಕ್ಕೂ ನಿಮ್ಮ ಬೆಂಬಲ ಬೇಕು. ನಾನು ಇನ್ನೂ ಮುಂದೆ ಇದೇ ಥರ ವಿಡಿಯೋ ಮಾಡ್ಕೊಂಡು ಹೋದಾಗ ನೀವೆಲ್ಲರೂ ಅದನ್ನು ವೀಕ್ಷಣೆ ಮಾಡಿ ನನಗೆ ಭಾಳ ಪ್ರೋತ್ಸಾಹ ಕೊಟ್ರೆ ನಾನು ಮುಂದೆ ಮಾನಿಟೇಷನ್ ಓಪನ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಏನು ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಗೆ ವಿಡಿಯೋ ಮಾಡಿ ಹಾಕಕತ್ತಾನ ಅಂತಂದು ಕೆಲವು ಜನ ಅನ್ಬೋದು. ನಂಗೆ ನಾಲ್ಕು ಸಾವಿರ ಸಬ್ಸ್ಕ್ರೈಬ ಒಂದು ದೊಡ್ಡ ಲೆವೆಲ್ಗೆ ನನ್ನ ಮನಸ್ಸಿನಾಗ. ಬಟ್ ಅವರೆಲ್ಲರಿಗೂ ನಾನು ಇನ್ನೊಂದು ಮತ್ತೊಂದು ಸಲ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ, ಬಾಯ್, ಎಲ್ರಿಗೂ ನಮಸ್ಕಾರ. ನೀವು ಇದೇ ಥರ ಒಟ್ಟು ನನ್ನ ಬೆಳೆಸ್ತೀರಿ ಅಂತ ನಾನು ನಿಮ್ಗೆ ಬೇಡ್ಕೊಂತೀನಿ ಅಷ್ಟೆ. Okay, bye.